ಹೆಂಗೆ ಗುಮ್ಮುತ್ತಾ ಇದು? ಎಲ್ಲ ನಿಮ್ಮವೇನಾ ಇವು? ಪರವಾಗಿಲ್ಲ, ವ್ಯಾಪಾರ ಆಗ್ತಾ ಇದೆಯಾ? ಇವತ್ತೆಲ್ಲ ಇನ್ನೂ ಸ್ಟಾರ್ಟು? ಯಾವೂರಣ್ಣ ನಿಮ್ಮದು? ಬೊಮ್ಮಲ್ದಾಪುರಣ್ಣ.
ಒಂದೇ ಜೊತೆನ ಕಟ್ಟಿರೋದು? ನಿಮ್ದೇನಾ ಇದು? ಯಾವೂರಣ್ಣ? ಸಿರ್ವಾರ. ಎಲ್ಲಿ ಬರುತ್ತೆ?
ಹೇಳಿದ ಮೇಲೆ ಮತ್ತೆ ಕಿತ್ತಾಕ್ಬಾರ್ದು.
ನಾನು ಸಣ್ಣ ಮಾತುಗೆಲ್ಲ ನಾನು ಬಗ್ಗೋದೇ ಇಲ್ಲ.
ನಿಂದು ನಿಂದು.
ನಂದು ಹೇಳ್ಬಿಟ್ಟಿದ್ದೀನಿ ನಾನು.
ನಾನು ಅದಕ್ಕೆ ಹೇಳಿದ್ದು, ನಿನ್ನಂಗೆ ಹೇಳಿದ್ದು ನಾನು.
ಅದ್ರಾಗ 1 ರೂಪಾಯಿ ನೀನು ಇಟ್ಕೊ, ಅಂತ ಹೇಳ್ಬಿಟ್ಟಿದ್ದೀನಿ.
ಅಲ್ಲಿ ಕೊನೆ ಮಾಡ್ತಾರೆ.
ಇದೇನ್ ತಾತ, ಒಂದೇ ಒಂದು ಮಾಡಾಕ್ಬಿಟ್ಟಿದ್ದೀರಾ?
ಅದು ಒಂಟಿ ಅಣ್ಣ.
ಒಂಟಿ ಜೋಡಿ ಅಕ್ಕಿಲ್ಲ ಇದ್ರದ್ದು. ಯಾವ ತಾತ?
ನಮ್ಮದು ಮಳೆನಹಳ್ಳಿ.
ಮಳೆನಹಳ್ಳಿ.
ಹಾಂ, ಕಟ್ಟಾಕ್ತಾರಲ್ಲ.
ಹಾಂ, ಗೊತ್ತು ಗೊತ್ತು ಬಿಡಿ. ಮಳೆನಹಳ್ಳಿ ಅಂದ್ರೆ ಯಾರಿಗ್ ಗೊತ್ತಿಲ್ಲ? ಹಾಂ, ಎಷ್ಟಿದೆ? ಒಂದೇ ಮೂರೇನಾ? ಹಾಂ. ಎಲ್ಲ ಪಡ್ಡೆಗಳು, ಇನ್ನ ಕರುಗಳು. ಬರ್ತಿದಾರ ಕಸ್ಟಮರು? ಎಷ್ಟು ಜೊತೆ ಕಟ್ಟಿದಾರೆ ತಾತ?
ನಮಗೊಂದು ಏಳೆಂಟು ಜೊತೆ.
ಸೆಲ್ ಆಗಿದಾವ? ಸೆಲ್ ಆಗಿದಾವ? ಇನ್ನೂ ಇಲ್ವಾ? ಇನ್ನ ಇವತ್ತೇ ಬಂದಿರೋದು? ಯಾವ ತಾತ? ಹಾಂ ಹಾಂ. ಪ್ರತಿ ವರ್ಷನೂ ಬರ್ತೀರಾ? ಪ್ರತಿ ವರ್ಷನೂ ಬರ್ತೀರಾ?
ಏಯ್.
ಕೊಂಬು ಚೆನ್ನಾಗಿ ಕಾಣಲಿ ಅಂತನಾ?
ಹ್ಞೂ. ಒಂದ್ ಬಿಟ್ಕೊಂಡು ಬಂತು ಹಂಗೆ.
ನಿಮ್ಮದೇ ಅಣ್ಣ ಇವೆಲ್ಲ?
ಹ್ಞೂ.
ಎಷ್ಟು ಜೊತೆ ಕಟ್ಟಿದ್ದೀರಾ?
ಇನ್ನೂ ಒಂದು 18.
ಎಲ್ಲ ಇನ್ನೂ ಒಂದು ವರ್ಷದ ಕರುಗಳು ಇದ್ದಂಗೆ ಇದಾವಲ್ಲ.
ಒಂದು ವರ್ಷ ಇರ್ತದೆ.
ಬರ್ತಿದ್ದಾರಾ ಕಸ್ಟಮರ್ಸು?
ಹ್ಞೂ, ಬರ್ತಾಯಿದೆ.
ಯಾವ ನಿಮ್ಮದು?
ನಿಮ್ಮ ತಿಪ್ಟೂರ್ ಹತ್ರ.
ತಿಪಟೂರು, ತುಮಕೂರು.
ತಿಪಟೂರು, ತುಮಕೂರು ಜಿಲ್ಲೆ ತಿಪ್ಟೂರ್ ಹತ್ರ.
ಹಾಂ ಹಾಂ ಹಾಂ. ಪ್ರತಿ ವರ್ಷವೂ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ.
ಮಾರೋದು ತಗೊಳ್ಳೋದು ತಿರ್ಗಾ.
ಮಾರೋದು ತಗೊಳೋದು.
ಹಾಂ. ನಿಮ್ಮದೇನಾ? ಜೊತೆ ಕಟ್ಟಿದ್ದೀರಾ ನೀವು?
ಎರಡು.
ಎರಡು ಜೊತೆ ಎರಡಾ? ಯಾವೂರು ನಿಮ್ಮದು?
ಬೆಳಂಗ.
ಬೆಳಂಗ್ಲ. ಏನು ಹೇಳ್ತಿದ್ದೀರ ರೇಟು?
1.5.
1.5. ಎಷ್ಟಲ್ಲೋ ಹಸುದು?
ಇವು ಯಾವ ಇವು 2 ಲಕ್ಷ ಇರ್ತೀವಿ.
2 ಲಕ್ಷ. ಯಾವುದೋ ಒಂದು ಸಿಂಗಲ್ ಮಾಡಾಕ್ಬಿಟ್ಟಿದ್ದೀರಾ ಅದಾ? ಜಾತ್ರೆನಲ್ಲಿ ಒಂದು ಜೋಡಿ ಹಾಕಿ ನೋಡ್ಕಿರೋದಕ್ಕೆ. ಏನೋ ಐನೂರು ಏನೋ ತಿನ್ನಿಸ್ತಾ ಇದ್ದೀರಾ?
ಏನು?
ತಿಂಡಿನಾ?
ಹಾಂ ಹ್ಞೂ ಹ್ಞೂ.
ತಿಂಡಿನಾ ಅದು? ಎಷ್ಟು ಒಂದು ವರ್ಷದ ಇದು?
ಹ್ಞೂ ಹ್ಞೂ.
ಏನು ಹೇಳ್ತಿದ್ದೀರಾ ರೇಟು?
ಇದಕ್ಕೆ 85.
ಹ್ಞೂ. ಜೊತೆ
ಜೊತೆ 1.60.
1.60. ಹೆಂಗಾದ್ರೆ ಹಂಗೆ, ಒಂದಾದರೆ ಒಂದು ಕೊಡೋದು, ಎರಡಾದರೆ ಎರಡು. ಹಾಂ
ಓ, ಒಂದು ಕೇಳಿ ಒಂದೇ ಕೊಡ್ತೀವಿ, ಜೊತೆ ಕೇಳಿ ಜೊತೆನೇ ಕೊಡ್ತೀವಿ.
ಹಾಂ. ನಿಮ್ಮದೇ ಊರು?
ನಮ್ದು ಅಲ್ಲಿ ಗೊರವನಹಳ್ಳಿ ತವ ಸಿಂಗ್ಲಿಪುರ.
ಕರುನಹಳ್ಳಿ.
ಹ್ಞೂ.
ಎಷ್ಟು ನಿಮ್ಮವನ 250 ಜೊತೆ ಇವ ಹಸುಳ?
ನಮ್ಮವೇನಪ್ಪ.
ಏನು ಹೇಳ್ತಿದ್ರ ರೈಟುಳ?
ಅವ 1.5 ಲಕ್ಷ ಹೇಳ್ತೀವಿ.
ಯಾವ ಊರು ನಿಮ್ಮದು?
ನಮ್ಮದು ಆರೂಡಿ, ಸಾಸ್ಲತ್ರ, ಗುಂಡಪ್ಪನಾಯಕನಹಳ್ಳಿ.
ನಮ್ದು ಯಾವ ಊರು ಗೊತ್ತಾ?
ಅದೇ ನಾನು ಮಕ ನೋಡ್ತಾ ಇದ್ದೀನಿ ಆವಾಗಲಿಂದ ನಾನು.
ನಮ್ಮದು ತರದಾಳು.
ಹಾ, ಮತ್ತೆ ನಾನು ಹೇಳುವ ನೋಡ್ತಾ ಇದ್ದೀನಿ, ನೋಡಿದ್ದೀನಿ.
ಯಾವ್ದು ತಾತ?
ನಮ್ಮಲ್ಲಿ ಉಳ್ಕುಂಟೆ ಕಣಪ್ಪ.
ಏನು ಹೇಳ್ತೀರಾ ರೇಟು?
1.5 ಹೇಳ್ತೀವಿ.
ಎಷ್ಟು, ಒಂದಲ್ಲ ಎರಡಲ್ಲ ಇದು?
ಇನ್ನೂ ಎಲ್ಲ ಆಗಿಲ್ಲ.
ಇನ್ನೂ ಅಲ್ಲ ಆಗಿಲ್ಲ.
ಒಳಗಡೆ ಅಂಗಡಿಗಳನ್ನು ಹಾಕತಕ್ಕದ್ದು. ಇದು ಮಾನ್ಯ.